ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕೆ ಎಸ್ ಆರ್ ಟಿ ಸಿ bus stand ಒಳಗಡೆ ಇದ್ದೇವೆ. ಹಾಗಾಗಿ ಇಲ್ಲಿ ನೋಡಿ ನೋಡ್ತಾ ಇದ್ದೀರಿ, ಶುದ್ಧ ಕುಡಿಯುವ ನೀರಿನ ಘಟಕ ಅಂತ ಇದೆ. ಇದು ದುರಸ್ತಿಗೊಂಡು ಸುಮಾರು ತಿಂಗಳೇ ಕಳೆದಿರ್ಬೋದು, ಆದರೂ ಕೂಡ ಇದರ ಬಗ್ಗೆ ಯಾರು ಗಮನ ಹರಿಸಿಲ್ಲ. ಹಾಗಾಗಿ ನಮ್ಮ ಗಡಿನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರು ಹಾಗೂ ತಾಲೂಕಾಧ್ಯಕ್ಷರಾದ ಮುನೀರ್ ಪಾಷಾ ಅವರು ಇದ್ದಾರೆ. ಇದರ ಬಗ್ಗೆ ಕೇಳೋಣ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ
ಸರ್, ಈ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಸುಮಾರು ದುರಸ್ತಿಗೊಂಡು ಎಷ್ಟು ತಿಂಗಳಾಯ್ತು ಸರ್?
ಸರ್. ನಾವು ನೋಡ್ದಂಗೆ ಇದು ಒಂದು ಐದಾರು ತಿಂಗಳಿಂದ ಹಿಂಗೆ ಬಿದ್ದಿದೆ.
ಹ್ಮ್
ಇಲ್ಲಿ ನೋಡಿ, ನೀರಿನ ನೋಟ, ಕವರ್ಗಳು ನೋಡಿ, ನೀರು ಬರ್ತಾ ಇಲ್ಲ ನೋಡಿ ಕತೆ. ಆ ಬಿಸಿಲು ಹೆಂಗ್ ಉರಿತದ ಅಂದ್ರೆ ಮೊಟ್ಟೆ ಹೊಡೆದು ರೋಡ್ಗೆ ಹಾಕ್ಬಿಟ್ರೆ ಆಮ್ಲೆಟ್ ಆಗೋಯ್ತದ, ಆ ಥರ ಬಿಸಿ ನೋಡಿ.
ಹ್ಮ್
ಲಕ್ಷಾಂತರ ಜನ ಬಂದು ಹೋಗೋ ಜಾಗದಲ್ಲಿ ಒಂದು ಕುಡಿಯೋಕೆ ನೀರಿಲ್ಲ ಇಲ್ಲಿ.
ಹ್ಮ್
ಆ ಇಲ್ಲಿ ಇರೋರು ಅಧಿಕಾರಿಗಳು ಏನಿದು ಗಮನಕ್ಕೆ ಬರ್ತಾ ಇಲ್ವಾ ಏನೋ?
ಹ್ಮ್
ಹೆಂಗೆ ನೀರು ಕುಡಿಯೋದು? ಇರೋರು ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ನೀರಿನ ಬಾಟಲ್ ತಗೊಂಡು ಕುಡಿತಾರೆ.
ತಗೊಂಡು ಕುಡಿತಾರೆ. ಹಾಂ.
ನೋಡಿ ಇಲ್ಲಿ ಒಂದು ರೂಪಾಯಿ ಅಂತ ಹಾಕಿದ್ದಾರೆ, ಅದನ್ನು ದುಡ್ಡು ಪಿರಿನೋ ಗೊತ್ತಾ, ಒಂದು ಬಾಟ್ಲು ಒಂದು ರೂಪಾಯಿ ಅಂತ.
ಹ್ಮ್ ಹ್ಮ್
ಅದು ಮಾಡ್ಸಿನೂ ಏನು ಪ್ರಯೋಜನ ಇಲ್ವಲ್ಲ, ಯಾತಕ್ಕಿದೆಲ್ಲ ಇದೆಲ್ಲ? ಇದೇನೋ ನಮ್ಮ ಇಲ್ಲಿ ಮ್ಯಾನೇಜರ್ ಆಗಲಿ ಇಲ್ಲಿ ಅಧಿಕಾರಿ ಆಗಲಿ ಇದಕ್ಕೇನೋ ಗಮನ ಬರ್ತಾ ಇಲ್ವಾ ಇವ್ರ ಕಣ್ಗೆಲ್ಲ? ಆ ಲಕ್ಷಾಂತರ ಜನ ನಿಂತಿರ್ತಾರೆ, ನೀರು ಕುಡಿಬೇಕು ಮಾಡಬೇಕು. ದುಡ್ಡು ಇರೋರು ಇಪ್ಪತ್ತೆಲ್ಲ ನೂರು ಕೊಟ್ಟು ಕುಡಿತಾರೆ. ಬಸ್ಗೆ ಫ್ರೀ ಅಂದ್ಬಿಟ್ಟು ಆಧಾರ್ ಕಾರ್ಡ್ ತಗೊಂಡ್ಬಂದವ್ರು ನೀರು ಕುಡಿಬೇಕು ಅಂದರೆ ಎಲ್ಲಿಗೆ ಹೋಗ್ಬೇಕು? ಆ ಇದೆಲ್ಲ ದಯವಿಟ್ಟು ಇದು ಅಧಿಕಾರಿಗಳು ಯಾರಿದ್ದಾರೆ ದಯವಿಟ್ಟು ಇದು ರೆಡಿ ಮಾಡಿ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಮನುಷ್ಯನಿಗೆ ಆಹಾರಕ್ಕಿಂತ ಮುಖ್ಯವಾಗಿ ನೀರು ನೀರು ಇಂಪಾರ್ಟೆಂಟು, ಪ್ರಾಣ ಉಳಿಸ್ಕೋಬೇಕು ಅಂದ್ರೆ. ಈಗ ಈ ಶುದ್ಧ ನೀರಿನ ಘಟಕ ಈ ತರ ದುರಸ್ತಿಗೊಂಡಿರೋದ್ರಿಂದ ತಾವು ಸರಿಪಡ್ಸಕ್ಕಾಗ್ಲಿಲ್ಲ ಅಂದ್ರೆ ಇದನ್ನ ಮುಚ್ಚಿಬಿಡಿ.
ಇಲ್ಲ, ಈಗ ಸ್ವಲ್ಪ ದಿನ ನೋಡ್ತೀವಿ, ಇದು ಸರಿ ಇಲ್ಲ ನೋಡ್ಕೊಂಡು ಹೋಗ್ಲಿ, ಸಾವಿರ ಜನ ನೋಡ್ಕೊಂಡು ಹೋಗ್ಲಿ.
ಸಾರ್ವಜನಿಕರು ಇದನ್ನ ನೋಡ್ಕೊಂಡು ನೋಡ್ಕೊಂಡು ಹೋಗದಾ? ಹಾಂ ಹಾಂ
ಇದು ಇವ್ರ ಕೈಲಿ ಮಾಡ್ಸೋಕ್ಕಾಗ್ಲಿಲ್ಲ ಅಂದ್ರೆ ಇದು ನಮ್ಗೆ ಏನು ಖರ್ಚಾಗ್ತದೆ ಮಾಡಿಸ್ಬಿಟ್ಟು ಇಲ್ಲಿ ನಮ್ಮ ಸಂಗೀತ ನಾ ನೇಮ್ ಹಾಕ್ಬಿಡ್ತೀನಿ.
ಹಾಂ ಹಾಂ ಹಾಂ
ಇದು ನಾ ರೆಡಿ ಮಾಡಿಸ್ತೀನಿ.
ಹಾಂ ಹ್ಞೂ
ಸುಮಾರು ಜನ ಅಲ್ಬೋದು ಇವ್ನು ಮಾತಾಡ್ತಾನಲ್ಲ ಮಾಡಿಸ್ಬೋದಲ್ಲ ಇವನು ಅಂದ್ಬಿಟ್ಟು ಖಂಡಿತ ಮಾಡಿಸ್ತೀನಿ ನಾನು ಇದು.
ಸರ್ ಮುನೀರ್ ಪಾಷಾ ಅವರೇ, ಶುದ್ಧ ಕುಡಿಯುವ ನೀರಿನ ಘಟಕ ಕೊಡುಗೆ ಎಚ್ ಎಸ್ ಮಹದೇವ್ ಪ್ರಸಾದ್ ಅಭಿಮಾನಿಗಳ ಬಳಗ ಅಂತ ಇದೆ.
ಹಾಂ
ಎಚ್ ಎಂ ಗಣೇಶ್ ಪ್ರಸಾದ್ ರವ್ರಿಗೆ ತಾವೇನು ಮನವಿ ಮಾಡ್ತೀರಾ?
ಸರ್, ದಯವಿಟ್ಟು ನೋಡಿ, ನಮ್ಮ ಮಾಧವ ಪ್ರಸಾದ್ ಅವರು ನಮಗೆಲ್ಲ ಒಂದು ದಾರಿ ತೋರಿಸ್ತಿದ್ದಾರೆ. ನಾವು ಎಲ್ಲ ಇದ್ದವ್ರಿಗೆ ಎಲ್ಲೋ ಕರ್ಕೊಂಡು ಹೋಗಿದ್ದಾರೆ. ಈ ಸ್ವಲ್ಪದಲ್ಲಿ ಎಲ್ಲ ಅವರು ನಮಗೆ ಬೇರೆಯವ್ರು ಬಂದು ಮಾತಾಡೋದು ಬೇಡ ನಮಗೆ. ದಯವಿಟ್ಟು ಇದು ಗಮನ ಕೊಟ್ಟು ಯಾರು ರೆಡಿ ಮಾಡಿಸಿದ್ದಾರೆ ದಯವಿಟ್ಟು ಅದನ್ನು ನೋಡಿ. ಕುಡಿಯೋಕೆ ನೀರಿಲ್ಲ, ನಾವು ಯಾರ ಮೇಲೆ ಬೆಟ್ ತೋರ್ಸಕ್ಕೆ ಕೈ ತೋರಿಸಿ ಮಾತಾಡ್ತಾ ಇಲ್ಲ. ಜನಗಳಿಗೆ ತುಂಬ ನೀರಿಂದ ಕಷ್ಟ ಐತೆ, ದಯವಿಟ್ಟು ರೆಡಿ ಮಾಡಿಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ.
Okay sir.